ಇಂದು ಸೆಪ್ಟೆಂಬರ್ 5ನೇ ತಾರೀಕು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬರ್ತಡೇ. ಅದನ್ನು ಟೀಚರ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಕ್ಚುಲಿ ಅವರು ಪ್ರೆಸಿಡೆಂಟ್ ಆಗಿದ್ದಾಗ ತುಂಬ ಜನ ಹೋಗಿ ಕೇಳ್ತಾರೆ, ನಿಮ್ಮದು ಬರ್ತ್ಡೇನ ಸೆಲೆಬ್ರೇಟ್ ಮಾಡೋಣ ಅಂತ. ಆವಾಗ ಅವ್ರು ಹೇಳ್ತಾರೆ, ನಾನು ಇಷ್ಟು ವರ್ಷವೂ ಪ್ರೆಸಿಡೆಂಟ್ ಆಗೋ ತನಕನೂ ಟೀಚರಾಗಿ ನನ್ನ ಕೆಲಸ ಮಾಡ್ಕೊಂಬರ್ತಾಯಿದ್ದೀನಿ. ಗುರುವಿನಿಗೆ ಅಂದರೆ ಶ್ರೇಷ್ಠವಾದಂಥ ಒಂದು ಹುದ್ದೆ ಅದು, ತುಂಬ ಒಳ್ಳೆಯ ಇಂಪಾರ್ಟೆಂಟ್ ಆಗಿರುವಂಥ ಜಾಬ್ ಅದು. So that's a job which going to create many other jobs ಅಂತ. ಸೊ ಹಾಗಾಗಿ ಟೀಚಿಂಗ್ ಪ್ರೊಫೆಷನ್ಗೆ ತುಂಬ ರೆಸ್ಪೆಕ್ಟ್ ಇರುತ್ತೆ. ಹಾಗಾಗಿ ಅವ್ರು ಹೇಳ್ತಾರೆ, ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು ಬೇಡ, ನನ್ನ ಬರ್ತ್ಡೇ ದಿವಸ ನೀವು ಸೆಲೆಬ್ರೇಟ್ ಮಾಡಲೇಬೇಕು ಅನ್ನೋಂಗಿದ್ರೆ ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾರೆ. ಸೊ ಆವಾಗಿಂದನೂ ನಾವು ಟೀಚರ್ಸ್ ಡೇ ಸೆಲೆಬ್ರೇಟ್ ಮಾಡ್ಕೊಂಬರ್ತಾಯಿದ್ದೀವಿ. ಸೊ ಸೆಪ್ಟೆಂಬರ್ 5 ಎಲ್ಲ ಟೀಚರ್ಸ್ಗೂ ಒಂದು ಅಕ್ಷರ ಕಲಿಸಿದಾತಂ ಗುರು ಅಂತ ಹೇಳ್ತಾರೆ. ಸೊ ಪ್ರತಿ ದಿವಸ ನಾವು ನಮಗಿನ್ನ ಚಿಕ್ಕೋರಾಗಿರ್ಬೋದು, ನಮಗಿನ್ನ ದೊಡ್ಡೋರಾಗಿರ್ಬೋದು, ನಮಗೆ ಗೊತ್ತಿರೋರಾಗಿರ್ಬೋದು, ಗೊತ್ತಿಲ್ಲದವರಾಗಿರ್ಬೋದು, ಎಲ್ಲರಿಂದನೂ ಪಾಠ ಕಲಿತಾ ಇರ್ತೀವಿ. ಸೊ ಅಂಥ ಪಾಠ ಕಲ್ತಿರೋ ಎಲ್ಲರಿಗೂ thank you ಅಂತ ಹೇಳೋ ಒಂದು ಒಳ್ಳೆ ದಿನ ಯಾವುದು ಅಂತಂದರೆ ಸೆಪ್ಟೆಂಬರ್ 5. ಹಂಗಂತ ನಾವು ದಿನ ಹೇಳಬಾರ್ದು thanks ಅಂತಲ್ಲ, ಆದರೆ ಇವತ್ತು ಸ್ಪೆಷಲಾಗಿ ನಮಗೆ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ನಮ್ಮ ನೈಬರ್ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಂದನೂ ನಾವು ಕಲಿತಾ ಇರ್ತೀವಿ. ಸೊ ಗ್ರ್ಯಾಟಿಟ್ಯೂಡ್ ತೋರಿಸೋದಕ್ಕೆ, ಅವ್ರಿಗೆ thank you ಹೇಳೋದಕ್ಕೆ ಇರುವಂಥ ಸ್ಪೆಷಲ್ ಡೇ ಯಾವುದು ಅಂತಂದರೆ ಟೀಚರ್ಸ್ ಡೇ, ಸೆಪ್ಟೆಂಬರ್ 5. ಸೊ ಎಲ್ಲ ನನ್ನ ವೃತ್ತಿ ಬಾಂಧವರಿಗೆ ಎಲ್ಲರಿಗೂ ನಾನು ಇವತ್ತು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Happy Teachers Day to one and all.